ಏನಪ್ಪ ವಿಷಯ ಅಂದ್ರೆ, ಈ ಸದ್ಯ ನಿಮ್ಮ ಟ್ಯಾಲೆಂಟ್ ನೀವು ತೋರಿಸ್ಕೋಬೇಕಂದ್ರೆ ಯಾರಪ್ಪನ ಮನೆ ಸೊತ್ತು ಅಲ್ಲದ. ಹಾಂ, ಅದ್ರ ಬಗ್ಗೆನ ನಿಮಗೆ ಹೇಳಕ್ಕೆ ಬರತ್ತನೋ ಈ ವಿಡಿಯೋ. ದಯವಿಟ್ಟು ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಒಟ್ಟು ನೋಡಿ ಹೋಗ್ರಿ. ನಿಮಗೆ ಇಷ್ಟ ಆಕತಿಲ್ಲ ಗೊತ್ತಿಲ್ಲ, ಆದ್ರೆ ಒಟ್ಟು ಇಷ್ಟ ಆಗ್ಬೋದು. ಈ ಸದ್ಯ ಪೂಜಾ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಒಳಗೆ ಬಂದಾಳ್ರಿ. ಆದ್ರೆ ಆಕಿಗೆ ಅದ ಏನದ, ಆಕಿಗೆ ಅದ ಅಂದ್ರೆ ಆಕಿಗೆ ಡ್ಯಾನ್ಸ್ ಅನ್ನೋ ಒಂದು ಕಲೆ. ಆಕೆ ಅದ್ರ ಮ್ಯಾಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಹೋದಳ್ರಿ. ಒಂದು ರೀಲ್ಸ್ದಾಗ ವೈರಲ್ ಆಗಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಹೋಗಿದಾಳ ನೋಡ್ರಿ. ಕಲೆ ಅನ್ನೋದು ಹೆಂಗಿರ್ತೈತಿ, ಜನ ಯಾವಾಗ ಗುರುತಿಸ್ತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಕಲೆ ನಿಮ್ಮನ್ನು ಬಿಡೋದಿಲ್ಲ, ಕರ್ಕೊಂಡೋಗಿ ಹಸ್ತತಿ. ಹಂಗೆ Pritam Gadag ಅವ ಕೂಡ ಒಂದು ಬಡವ್ರ ಮನ್ಯಾಗಿಂತನ ಬಂದಾವ. ಅವ ಇಷ್ಟು ಇಟ್ಟು ಇನ್ನಾರು ಅಟ್ಟ ಅದಾನ್ರಿ. ಆದರೂ ಪೂರ ಸಣ್ಣ ಹುಡುಗಿದ್ದಾಗಿಂದು ಒಂದು ವಿಡಿಯೋ ಐತ್ರಿ ಅವ್ನು, ಅವಾಗ ಡ್ಯಾನ್ಸ್ ಮಾಡ್ತಿದ್ರು ಅವ. ಮತ್ತು ಈಗ ಭಾಳ ಅಂದ್ರೆ ಒಂದು 2 ವರ್ಷ 3 ವರ್ಷ ಬೆಳೆದಿರ್ಬೇಕ್ರಿ. ಈಗ 7 ವರ್ಷದವ ಅದಾನ್ರಿ. ಅವಾಗ ಒಂದು 4 ವರ್ಷ ಹಿಂಗೆ 3 ವರ್ಷ ಇದ್ದಾಗ ನಾವು ಹುಡುಗ ಡ್ಯಾನ್ಸ್ ಮಾಡತ್ತಾನ್ರಿ. ಆದ್ರೆ ಈ ಸದ್ಯ ಅವನು ಈಗಿನ 7 ವರ್ಷಕ್ಕೆ ನಾವು ಒಂದು ಟ್ಯಾಲೆಂಟ್ ಬ್ಯಾರೆನ ಲೆವೆಲ್ ಅಂತಾರೆ ನೋಡಿದ್ರಿ, ಲೆವೆಲ ಬೇರೆ ಆತ ಒಂದು ಪ್ರೀತಮ್ ಅಂತ. ಏನ ನಾವು ಎಲ್ಲ ಬಡವ್ರ ಮನಿಂತ್ರ ಬಂದಾವ್ರಿ ಇಬ್ರು, ಹಿಂಗಿರ್ಬೇಕ್ರಿ ಟ್ಯಾಲೆಂಟ್ ಅಂದ್ರೆ. ಬಡವ್ರ ಮನೆ ಮಕ್ಳ ಕಡೆನೂ ಟ್ಯಾಲೆಂಟ್ ಅಂತಾರಲ್ಲ, ಅದು ಕರೆ ಐತ್ರಿ. ನೋಡ್ರಿ ಬೇಕಾದ್ರೆ ನೀವು ಇಡೀ ಹಿಸ್ಟ್ರಿ ಬುಕ್ ತೆಗೆದು ನೋಡ್ರಿ, ಬಡವ್ರ ಮನೆ ಮಕ್ಳ ಕಡೆನೂ ಟ್ಯಾಲೆಂಟ್ ಇರ್ತೈತಿ ಅಂತಾರಲ್ಲ, ಅದು ಕರೆ ಐತಿ. ಅರ್ಧಕ್ಕರ್ಧ 100ದಾಗ 80% ಬಡವ್ರ ಮನೆ ಮಕ್ಳ ಕಡೆನೇ ಇರ್ತೈತಿ. ಅದು ಮತ್ತು ಗೌರ್ಮೆಂಟ್ ಶಾಲೆ ಕಲಿಯೋ ಮಕ್ಳ ಕಡೆನ. ಅಂತಂದ್ರಾಗ ನಮ್ಮ ಪ್ರಿಯಾ ಕೂಡ ಬಡವ್ರ ಮಂದ್ಯಾಕನ ರೀ. ಈ ವಿಡಿಯೋದಾಗ ನಾ ಈಗ ಹೇಳೋದು ಏನು ವಿಷಯ ಅಂದ್ರೆ, ಅವರು ಟ್ಯಾಲೆಂಟ್ಲೇ ಅವ್ರು ಹೆಂಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಹೋದರು, ಹಂಗೆ ನಿಮ್ಮ ಟ್ಯಾಲೆಂಟ್ಲೇ ನೀವು ಯೂಟ್ಯೂಬ್ದಾಗ ಒಂದು ವಿಡಿಯೋ ಮಾಡಿ ಹಾಕೋರಿ, ಏನರ ಒಟ್ಟು ಗಳಿಸ್ರಿ. ಮಂದೆಲ್ಲ ಇದನ್ನ ಮಾಡಕ್ಕೆ ನಿಂತೈತಿ, ನೀವು ಒಟ್ಟು ಮಾಡ್ರಿ ಅಂತ ನಾನು ವಿಚಾರ್ಲೆ ನಾ ಹೇಳಿ ನಿಮ್ಗೆ. ಆದ್ರೆ ಸಪೋರ್ಟ್ ಮಾತ್ರ ಅವರಿಬ್ಬರಿಗೂ ಇರಲಿ ನಿಮ್ದು ಯಾವತ್ತಿದ್ರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಒಳಗೆ. ನೆನಪಿರಲ್ರಿ, ಈ ವಿಡಿಯೋ ಅವ್ರಿಗೋಸ್ಕರನೂ ಮಾಡಿದ್ದು, ಹಂಗೆ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡ್ತಾನೆ ಅನ್ನೋರಿಗೂ ಮಾಡಿದ್ದು. ಸಬ್ಸ್ಕ್ರೈಬ್ ಮಾಡಿರಿ, ಮಾಡ್ಲಿಕ್ಕೂ ನಡಿತೈತ್ರಿ, ಆದ್ರೆ ಅಂಥವ್ರನ್ನ ಮಾತ್ರ ಬೆಳೆಸ್ರಿ ದಯವಿಟ್ಟು. ಬಡವ್ರ ಮನೆ ಮಕ್ಕಳನ್ನ ಬೆಳೆಸ್ಬೇಕು.